ಹಾಯ್ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Ram Crazy YouTube channel. ನಾನು ನಿಮ್ಮ ಪ್ರೀತಿಯ Ram Crazy ಮಾತಾಡೋದು. ಇವತ್ತು ನಿಮ್ಮನ್ನು ಎಲ್ಲಿ ಕರ್ಕೊಬಂದಿದ್ದೀನಿ ಅಂದರೆ, ಇವತ್ತು ಒಂದು ಹೊಸ ಒಂದು ಬಿರಿಯಾನಿನ ನಿಮಗೆ ಟೇಸ್ಟ್ ಮಾಡಿಸೋದಕ್ಕೆ ಕರ್ಕೊಬಂದಿದ್ದೀನಿ. ಈ Biriyani ಇರೋದು ಎಲ್ಲಿ ಅಂತಂದರೆ nelamangala. ಇದು nelamangala ಅಂತಲೇ ಫೇಮಸ್. ಇದು nelamangala swamy biriyani ಅಂತ ಇದ್ರ ಹೆಸರು, ಈ ಶಾಪ್ ಹೆಸರು. ಇದು ಅರಿಶಿಣಗುಂಟೆ ಹತ್ರ ಬರ್ತದೆ ಹೈವೇಯಲ್ಲಿ. ಇದು ಬಂದು ತುಮಕೂರು ಹೈವೇ, ಅದು ಬೆಂಗಳೂರು ಟು ತುಮಕೂರು ಹೈವೇ, ಅರಿಶಿಣಗುಂಟೆ ಹತ್ರ ಒಂದು ಟೋಲ್ ಇದೆ. ಆ ಟೋಲ್ ಪಕ್ಕದಲ್ಲಿ ಲೆಫ್ಟ್ ಸೈಡ್ಗೆ ಒಂದಿದೆ swamybiriyani ಅಂತ. ಯಾವ ಥರ ಟೇಸ್ಟ್ ಇದೆ ಮತ್ತು Biriyani ಬಿಟ್ಟು ಇಲ್ಲಿ ಏನೇನು ಸಿಗುತ್ತೆ ಅದನ್ನು ಕೂಡ ಇವತ್ತು ನಿಮಗೆ ಟೇಸ್ಟ್ ಮಾಡ್ತಾ ಟೇಸ್ಟ್ ಮಾಡ್ತಾ ಹೇಳ್ತೀನಿ. ಬನ್ನಿ. ಇವರು ನಮ್ಮ ಹನುಮಂತರಾಜ್ ಅವರು ತುಂಬ ಹೊಟ್ಟೆ ಹಸ್ಕೊಂಡ್ಬಿಟ್ಟವ್ರೆ. ಇವರು ನಮ್ಮ ಜಿಂಚಾಕ್ ಅವರು ಅಷ್ಟೇ ತುಂಬ ಹೊಟ್ಟೆ ಹಸ್ಕೊಂಡ್ಬಿಟ್ಟಿದ್ದಾರೆ. ಇವರಿಬ್ರಿಗೂ ಚೆನ್ನಾಗಿ ತಿನ್ನಿಸಿ ಇವತ್ತು ಅವ್ರ ಬಾಯಿಂದ ಕೇಳ್ತೀನಿ ಟೇಸ್ಟ್ ಹೆಂಗಿದೆ ಅಂತ. ಬನ್ನಿ ಒಳಗಡೆ ಹೋಗಿ ಟೇಸ್ಟ್ ಮಾಡೋಣ. ಬಿರಿಯಾನಿನ ಈಗ ಕುಕ್ ಮಾಡ್ತಾಯಿದ್ದಾರೆ, ನೋಡ್ಬೋದು ಒಳಗಡೆ ಯಾವ ರೀತಿ ಎಲ್ಲ ಫ್ರೈ ಆಗ್ತಾಯಿದೆ ಅಂತ. ಮಟನ್ ಎಲ್ಲ ಯಾವ ರೀತಿ ಫ್ರೈ ಆಗ್ತಾಯಿದೆ ನೋಡಿ. ಅಡುಗೆ ಮಾಡ್ತೀನಿ ಅಂತ
ಮಾಮೂಲಿ Biriyani ಪ್ರಿಪೇರ್ ಮಾಡ್ತೀವಿ ಬಾಸ್.
ಹಾಂ,
ಮಟನ್ Biriyani ಮಾಮೂಲಿ ಕುಕಿಂಗ್ ನಮ್ಮದೇನೆ
ಒಂದು ದಿನಕ್ಕೆ ಎಷ್ಟು ಕ್ವಾಂಟಿಟಿಯಲ್ಲಿ ನೀವು ಮಾಡ್ತೀರಾ ಸರ್? ಅದೇ
ಬಾಸ್. ನಾರ್ಮಲ್ ಡೇಸಲ್ಲಿ ಮಟನ್ Biriyani ಬಂದು ಒಂದು 20 kg ಗಂಟೆ ಹೋಗುತ್ತೆ. ಚಿಕನ್ Biriyani ಒಂದು 30. ಇನ್ನು ಸಂಡೇ ಬಂದರೆ ಒಂದು ಹೋಗುತ್ತೆ ಸರ್, ಒಂದು 70 kg mutton biryani ಹೋಗುತ್ತೆ. ಇನ್ನು ಚಿಕನ್ Biriyani ಒಂದು 100 kg ಹೋಗುತ್ತೆ ಬಾಸ್. ಹಾಂ, ಇನ್ನು ಸಂಡೇ ಎಲ್ಲ ಕಾಲು ಸೂಪ್ ಇರುತ್ತೆ ಸ್ಪೆಷಲ್ಲು. ಕಾಲು ಸೂಪು, ಇಡ್ಲಿ ಇದೆಲ್ಲ ಸಿಗುತ್ತೆ. ಮತ್ತು ನಿಮಗೆ ಸಂಡೇ ಬಂದರೆ 18 ಥರದ್ದು ಸ್ಪೆಷಲ್ ಐಟಮ್ಸ್ ಇರುತ್ತೆ ಬಾಸ್.
15, 18 ಥರ ಚೆನ್ನಾಗಿ ಕುಕ್ ಮಾಡ್ತಾ ಇದ್ದಾರೆ ಅಣ್ಣವರು.
18 ಥರ. ಹೌದು ಬಾಸ್.
ನೋಡೋಣ ಬನ್ನಿ ಅವ್ರು ಯಾವ ರೀತಿ ಮಾಡ್ತಾರೆ Biriyani ಅಂತ.
ಇನ್ನು ಇದು ಬೇಯಬೇಕು, ಇನ್ನೂ ಒಂದು 10-15 ನಿಮಿಷ ಆಗುತ್ತೆ ಬಾಸ್.
ಇನ್ನು ಈಗ ಸ್ಟಾರ್ಟ್ ಮಾಡಿದ್ದಾರೆ Biriyani ಮಾಡೋದು. ನೋಡೋಣ, ಆಗಿ ವೆಯ್ಟ್ ಮಾಡಿ ನಾವು ಬಾರಿಸೋಣ ಬನ್ನಿ. ಸರ್ ನಮಸ್ಕಾರ, ನನ್ನ ಹೆಸರು Ram Crazy ಅಂತ.
ಹಾಂ ಬಾಸ್, ನಮಸ್ತೆ ಸರ್.
ನಿಮ್ಮ ಹೋಟ್ಲಿಗೆ ಬಂದು ತುಂಬ ಖುಷಿ ಆಯಿತು. ನಾವು ಈ ಹೋಟ್ಲಿಗೆ ಏನಕ್ಕೆ ಬರ್ಬೇಕು ಸರ್, ಅದೊಂದು ನಮಗೆ ತಿಳಿಸ್ಕೊಡಿ.
ಸರ್, ನಮ್ಮಲ್ಲಿ Biriyani ಫೇಮಸ್ಸು. ಯಾಕೆಂದರೆ ನಮಗೆ ಅರ್ಲಿ ಮಾರ್ನಿಂಗು 6 o'clock Biriyani ready ಇರುತ್ತೆ ನಾರ್ಮಲ್ ಡೇಸಲ್ಲಿ.
ಹಾಂ ಹಾಂ,
ಸಂಡೇ ನಿಮಗೆ 4 o'clockಗೆ ಬಂದರೂ Biriyani ರೆಡಿ ಇರುತ್ತೆ.
ಬೆಳಗಿನ ಜಾವ 4 ಗಂಟೆ.
ಬೆಳಗಿನ ಜಾವ 4 o'clockಗೆ ಬಂದರೆ ರೆಡಿ ಇರುತ್ತೆ.
ಹಾಂ ಹಾಂ,
ಮತ್ತು ಇಡ್ಲಿ, ಕಾಲು ಸೂಪೆಲ್ಲ ಸಂಡೇ ಸ್ಪೆಷಲ್ ರೆಡಿ ಇರುತ್ತೆ.
ಸಂಡೇ ಸ್ಪೆಷಲ್ಲು
ಹೌದು, ನಾರ್ಮಲ್ ಡೇಸಲ್ಲೂ ಕಾಲು ಸೂಪ್ ಸಿಗುತ್ತೆ, ಬಟ್ ಇಡ್ಲಿ ಸಿಗಲ್ಲ ನಿಮಗೆ.
ಇಡ್ಲಿ ಸಿಗಲ್ಲ. ಓಕೆ.
ನಾರ್ಮಲ್ ಡೇಸಲ್ಲಿ ಬೆಳಗಿನ ಜಾವನೇ ಮಟನ್ Biriyani, ಚಿಕನ್ Biriyani ರೆಡಿ ಇರುತ್ತೆ.
ಹಾಂ ಹಾಂ,
ಮತ್ತು ಒಂದು 5ರಿಂದ 6 ಥರ ಸ್ಟಾರ್ಟರ್ಸು ರೆಡಿ ಇರುತ್ತೆ ಬಾಸ್ ನಾರ್ಮಲ್ ಡೇಸಲ್ಲಿ.
ಓಕೆ ಓಕೆ.
ಇನ್ನು ನಿಮಗೆ ಸಂಡೇ ಬಂದರೆ 18 ಥರದ ಸ್ಪೆಷಲ್ ಐಟಮ್ ಸೇರಿಸಿ ಕಾಲು ಸೂಪು, ಇಡ್ಲಿ ಇವೆಲ್ಲ ಸೇರಿ 18 ಥರ ಸ್ಪೆಷಲ್ ಐಟಮ್ ರೆಡಿ ಇರುತ್ತೆ.
ಹಾಂ ಮಾಡಿ ಸರ್. 18 ಥರ ಐಟಮ್ಗಳು ಸಿಗುತ್ತೆ. ಒಂದ್ಸಲಿ ಬಂದರೆ ನೀವು ಬೇರೆ ಎಲ್ಲೂ ಹೋಗಂಗೆ ಇಲ್ಲ, ಫುಲ್ ಎಲ್ಲ ಅದನ್ನು ಟೇಸ್ಟ್ ಮಾಡ್ಕೊಂಡು ಹೋಗ್ಬೋದು ಇಲ್ಲಿಗೆ ಬಂದರೆ.
ಮತ್ತು ನಿಮಗೆ 18 ಥರದ ಐಟಮ್ಸು ಫುಲ್ಲು ಡಿಸ್ಪ್ಲೇ ಇಟ್ಟಿರ್ತೀನಿ, ಏನೇನು ಐಟಮ್ಸು ನಮ್ಮಲ್ಲಿ ಇದೆ, ಏನೇನು ಸಿಗುತ್ತೆ ನಿಮಗೆ ಅಂತ ಎವ್ರಿ ಡೇ.
ಹಾಂ ಹಾಂ ಹಾಂ, ಇಲ್ಲಿ ಬಿರಿಯಾನಿದು ಬೇರೆ ಕಡೆ ಅಷ್ಟು ಇಷ್ಟು ಅಂತ ಹೇಳ್ತಾರೆ. ನಿಮ್ಮಲ್ಲಿ ಬಿರಿಯಾನಿ ಪ್ರೈಸ್ ಏನು ಸರ್?
ಸರ್, ನಮ್ಮದು ಮಟನ್ ಬಿರಿಯಾನಿ ಪ್ರೈಸ್ ಬಂದು 250 ಸರ್.
250.
ಹೌದು ಬಾಸ್.
250 ಕೊಟ್ಟು ನಾವು ಬಿರಿಯಾನಿ ಸ್ಟಾರ್ಟ್ ಮಾಡ್ತೀವಿ ಈಗ. ಸರ್, ನಮಗೊಂದು 3 ಬಿರಿಯಾನಿ ಕೊಡಿ, ಮತ್ತು ಒಂದು 3 ಕಾಲು ಸೂಪ್ ಕೊಡಿ, ಮತ್ತು ಒಂದು ಬೋಟಿ ಗೊಜ್ಜು ಕೊಡಿ, ಒಂದು ಮಟನ್ ಫ್ರೈ ಕೊಡಿ.
ಓಕೆ
ಆದಷ್ಟು ಬೇಗ ಕೊಡಿ. ತಿನ್ಬಿಟ್ಟು ನಾವು ನಮ್ಮ ವೀಕ್ಷಕರಿಗೆ ಹೇಳ್ತೀವಿ ಯಾವ ರೀತಿ ಇದೆ ಇಲ್ಲಿ ಟೇಸ್ಟು ಅಂತ.
Okay boss sir, welcome sir.
Okay sir, thank you.
ಕೂತ್ಕೊಳ್ಳಿ ಬಾಸ್.
ಇವತ್ತು ನಾವು ಬಂದಾಗ ಸ್ವಾಮಿ ಬಿರಿಯಾನಿಯಲ್ಲಿ ಇರೋವಂತಹ ಡಿಶಸ್ಗಳನ್ನ ಡಿಸ್ಪ್ಲೇ ಮಾಡಿದ್ದಾರೆ. ಚಿಕನ್ ಫ್ರೈ ಮತ್ತು chicken chops, chicken biryani, chicken kebab ಮತ್ತು ಮಟನ್ ಬೋಟಿ ಗೊಜ್ಜು ಮತ್ತು ಮಟನ್ ಫ್ರೈ, ಇಷ್ಟು ಐಟಮ್ ಸಿಗುತ್ತೆ ಇವತ್ತು. ನಾವು ಬಂದಿರೋದು ಟ್ಯೂಸ್ಡೇ. ಇಲ್ಲಿ ನೋಡಿ, ಇಲ್ಲಿ ನೋಡ್ತಿದ್ರಂಗೆ ನಿಮಗೆ ಬಾಯಲ್ಲಿ ನೀರು ಬರ್ತದೆ. ಒಂದ್ಸಲಿ ಬಂದು ಟೇಸ್ಟ್ ಮಾಡಿ. ಫೈನಲಿ nelamangala swamy biriyani ಅಂತಲೇ ಫೇಮಸ್ ಆಗಿದೆ ಬಿರಿಯಾನಿ. ಇವತ್ತು ಇಲ್ಲಿಗೆ ಬಂದು ಟೇಸ್ಟ್ ಮಾಡ್ತಾಯಿದ್ದೀನಿ. ಬಿರಿಯಾನಿ ಕ್ವಾಂಟಿಟಿನೂ ಚೆನ್ನಾಗಿದೆ. ಮೊಸರು ಬಜ್ಜಿ ಕೊಟ್ಟಿದ್ದಾರೆ ಇವರು. ನಮ್ಮವ್ರು ಫುಲ್ಲು ಹಸ್ಕೊಂಬಿಟ್ಟು ಬ್ಯಾಟಿಂಗ್ ಆಡ್ತಾವ್ರೆ, ವಿಡಿಯೋ ಮಾಡೋಕ್ಕಷ್ಟು ನಿಲ್ಲಿಸ್ತಾ ಇಲ್ಲ, ಆಲೇ ಬಾರಿಸ್ತಾವ್ರೆ. ಇಲ್ಲೂ ಅಷ್ಟೇ ನಿಮಗೆ ರಾಮಣ್ಣ ದಮ್ ಬಿರಿಯಾನಿ ಹೇಳಿದ್ನಲ್ಲ, ಸೊ ಅದೇ ರೀತಿಯೂ ಇಲ್ಲೂ ಮಟನ್ನು ಜ್ಯೂಸಿ ಜ್ಯೂಸಿ ಆಗಿದೆ ನೋಡಿ, ನೀವು ನೋಡ್ಬೋದು. ಫುಲ್ ಬೆಂದುಬಿಟ್ಟಿದೆ, ಸಖತ್ ಒಳ್ಳೆ ಎಳೆ ಮಟನ್ನು. ಬನ್ನಿ ಟೇಸ್ಟ್ ಮಾಡ್ತೀನಿ ಇವಾಗ. ಟೇಸ್ಟ್ ಮಾಡ್ತಾ ಟೇಸ್ಟ್ ಮಾಡ್ತಾ ಹೇಳ್ತೀನಿ. ಬಾರಿಸಿ ಬಾರಿಸಿ ಹನುಮಂತ ರೋಜ್ ಅವರೇ, ನೀವು ಬಾರಿಸಿ, ಹೊಟ್ಟೆ ಹಸ್ಕೊಂಡ್ಬಿಟ್ಟಿದ್ದೀರಾ. ಹಾಂ ಹಾಂ, ಸೂಪರ್. ಹಾಂ, ತುಂಬ ಸೂಪರ್ ಇದೆ. ನಾವು ಅಲ್ಲಿ ತಿಂದಿದ್ದಕ್ಕಿಂತ ಇದು ಅದಕ್ಕಿಂತ ಡಬಲ್ ಇದೆ. ಮಸ್ತ್ ಮಸ್ತ್ ಇದೆ, ಸೂಪರ್ ಆಗಿದೆ ಬಿರಿಯಾನಿ ಮಾತ್ರ ಇದು. ಇನ್ನೂ ಬೇರೆ ಆರ್ಡ್ರ್ ಮಾಡಿದ್ದೀವಿ. ಅಣ್ಣ ಕಾಲು ಸೂಪ್ ಬೇರೆ ತೊಗೊಂಬರ್ತಾರೆ, ಕಾಲು ಸೂಪ್ ಬೇರೆ ಆರ್ಡ್ರ್ ಮಾಡಿದ್ದೀವಿ.
ಮಟನ್ ಗ್ರೇವಿ ಇಲ್ವಾ? ಅಲ್ಲ ಸಾರಿ, ಸೂಪ್ ಏನೋ ಶೇರ್ವಾ ಇಲ್ಲ, ಶೇರ್ವಾ ಮಟನ್ ಶೇರ್ವಾ ಇಲ್ವಾ?
ನೀವು ನೋಡ್ಬೋದು, ಇದು ಸೂಪು, ಮೇಕೆ ಕಾಳಿನ ಸೂಪ್ ಇದು. ಬಿಸಿ ಬಿಸಿ ಹೊಗೆ ಹೋಗ್ತಾಯಿದೆ. ಬಿರಿಯಾನಿಲಂತೂ ಬಿಸಿ ಬಿಸಿ ಕೈ ಇಕ್ಕಾಗ್ತಾಯಿಲ್ಲ, ಅಷ್ಟು ಸುಡ್ತಾ ಇದೆ. ಸಖತ್ತಾಗಿದೆ. ನಮ್ಮ ಹುಡುಗರು, ನಾನು ಮಾತಾಡ್ತಾ ಇದ್ದೀನಿ, ಅಲ್ಲೇ ಖಾಲಿ ಮಾಡ್ತಾವ್ರೆ ಇವರು. ಇವತ್ತು ಇಲ್ಲೂ ಕೂಡ ಒಂದು ಎರಡೆರಡು ಪ್ಲೇಟು, <laughs> ಇವರು ಕೂಡ ಇಲ್ಲೂ ಒಂದು 2-3 ಪ್ಲೇಟ್ ತಿನ್ಬೋದು ಇವತ್ತು.
ತಡ್ಕೊಳಕ್ ಆಗ್ತಿಲ್ಲ ನಮಗೆ.
ಆ ಥರ ಇದೆ ಟೇಸ್ಟು. ನೋಡಿ, ನೀವು ಟೇಸ್ಟ್ ಮಾಡಿ, ಸಖತ್ ನೋಡಿ, ಜ್ಯೂಸಿ ಆಗಿದೆ ಮಟನ್ನು. ಇವರು ಎಳೆ ಮಟನ್ ಹಾಕಿ ಮಾಡೋದಂತ ಇಲ್ಲಿ ಕೇಳಿದೆ ಆವಾಗಲೇ. ಮಸ್ತಾಗಿದೆ. ಹಾಂ, ಹೇಳ್ಕೊಳಕ್ಕಾಗ್ತಾಯಿಲ್ಲ, ಅಷ್ಟು ಸಖತ್ತಾಗಿದೆ. ನಾವು ಇವಾಗ ಬ್ಯಾಟಿಂಗ್ ಮಾಡ್ತೀವಿ.
ಅಷ್ಟೇ ಸ್ನೇಹಿತರೆ, ನೀವು biriyani ಎಲ್ಲೇ ನೀವು biriyani ಟೇಸ್ಟ್ ಮಾಡಿ, biriyani ತಿನ್ನೋಕ್ಕಿಂತ ಮುಂಚೆ ಈ ಮೊಸರು ಬಜ್ಜಿ ಸೇರುವ ಅದೆಲ್ಲ ಕೊಡ್ತಾರೆ. ಸೊ ಅದನ್ನ ಯೂಸ್ ಮಾಡ್ದಿರಾ ಒಂದು biriyani ಟೇಸ್ಟ್ ಕಂಡುಹಿಡಿಬೇಕು ಅಂದರೆ ನೀವು ಅವರು biriyani ರಾ ಏನು ಕೊಡ್ತಾರೋ ಅದು ಮಾತ್ರ ಟೇಸ್ಟ್ ಮಾಡಿ ನೋಡಿ, ಅಲ್ಲೇ ಗೊತ್ತಾಗ್ಬಿಡುತ್ತೆ ನಿಮಗೆ ಎಷ್ಟು ಮಸಾಲೆ ಹಾಕಿದ್ದಾರೆ, ಎಷ್ಟು ಸ್ಪೈಸಿ ಆಗಿದೆ, ಮಿರ್ಚಿ ಎಷ್ಟು ಚಿಲ್ಲಿ ಹೆಂಗೆ ಕೊಡ್ತಾ ಇದೆ ಅಂತಂದರೆ ಇದು ಮಸ್ತಾಗಿದೆ. ಇದು ನಿಮಗೆ ಹೇಳಿದ್ರೆ ಗೊತ್ತಾಗಲ್ಲ, ನೀವು ಬಂದು ಒಂದ್ಸಲ ಟೇಸ್ಟ್ ಮಾಡಿರಿ ಇಲ್ಲಿ ಸ್ವಾಮಿ ಬಿರಿಯಾನಿನ. ಬರ್ರಿ nelamangala ಕ್ಕೆ ಬರ್ರಿ, nelamangala ಕ್ಕೆ ಬಂದು ನೋಡ್ರಿ. ಎಲ್ಲೆಲ್ಲ ಹೋಗ್ತಿರಲ್ರಿ ಹೊಸಕೋಟೆ ಅಲ್ಲಿ ಇಲ್ಲಿ ಅಂತ, ಬನ್ನಿರಿ ಇಲ್ಲಿ, ಇಲ್ಲಿ ಬಂದು ತಿನ್ನಿರಿ, ಆಮೇಲೆ ಹೇಳ್ತೀರಾ ನೀವು. ಹಂಗಿದೆ ರೀ, ಸಾಯಂಕಾಲ ತನಕ ತಿಂತಾನೆ ಇದೆ ತಿಂತಾನೆ ಇರಬೇಕು ಅನಿಸುತ್ತೆ ಬಿರಿಯಾನಿನ. ಇದು ನಾನು ಹೇಳೋದ, ನೀವು ಬಂದು ತಿಂದ್ಬಿಟ್ಟು ನೀವು ನನಗೆ ಹೇಳ್ರಿ, ಕಾಮೆಂಟ್ ಮಾಡಿರಿ. ಎಲ್ಲೆಲ್ಲೋ ಹೋಗ್ತೀರಾ ತಿನ್ನೋದಕ್ಕೆ. ಇದು ತುಮಕೂರು ಹೈವೇಲೇ ಇದೆ, ಹೈವೇ ಪಕ್ಕದಲ್ಲಿದೆ. ಹೈವೇಲಿ ಬೈಕಲ್ಲಿ ಬರೋರಿಗೆ ಹೈವೇ ಪಕ್ಕದಲ್ಲಿ ನಿಲ್ಲಿಸಿದ್ರೆ ಅಲ್ಲೇ ಹೈವೇಲೇ ಅಟ್ಯಾಚ್ಮೆಂಟ್ ಇದೆ ಅಂಗಡಿ, ರೋಡ್ ಸೈಡಲ್ಲಿದೆ. ಬಂದು ಆರಾಮಾಗಿ ತಿನ್ಕೊಂಡು. ಇನ್ನೂ ಇದೊಂದೇ biriyani ಕಾಲು ಸೂಪ್ ಅಷ್ಟೇ ಅಲ್ಲ ಇಲ್ಲಿ ಸಿಗೋದು. ನೋಡಿರಿ, ಡಿಸ್ಪ್ಲೇ ಹಾಕ್ತೀನಿ ನೋಡಿರಿ, ಮೆನು ಹಾಕ್ತೀನಿ ನೋಡಿರಿ, ಎಷ್ಟು ಐಟಮ್ ಇದೆ ನೋಡ್ರಿ ಇಲ್ಲಿ. ನೋಡಿರಿ, ಇಷ್ಟು ಐಟಮ್ ಕೂಡ ಇಲ್ಲಿ ಸಿಗುತ್ತೆ. ಇಷ್ಟು ಐಟಮಲ್ಲಿ ನೀವು ಯಾವಾಗ ಬಂದರೂ ಸಿಗುತ್ತೆ ಇಲ್ಲಿ, ಗೊತ್ತಾಯ್ತಾ? ಬನ್ನಿ ಒಂದ್ಸಲಿ ಬಂದು ತಿನ್ನಿರಿ ತಿನ್ನಿರಿ ತಿನ್ನಿರಿ. ಕಾಲು ಸೂಪು ಕಾಲನ್ನ ಕಡೆ ಬನ್ನಿ. ಇದೇನು ರೀ ಹಿಂಗಿದೆ?
ಕಾಲು ಕಟ್ಟಿರಿ, ಒಳ್ಳೆ ಪೇಡ ಪೇಡ ತಿಂದಂಗೈತೆ ಕಣ್ರಿ ಕಾಲು.
ವಾವ್, ಹಾಗಾದ್ರೆ ಟೇಸ್ಟ್ ಮಾಡ್ತೀನಿ ರೀ, ನಾನು ತಿಂತೀನಿ.
ಹ್ಞೂ ಹ್ಞೂ
ನೋಡಿ ಸ್ನೇಹಿತರೆ,
ನೋಡಿ ಸ್ನೇಹಿತರೆ,
ಕಾಲು ಸಖತ್ತಾಗಿ ಕುಕ್ ಮಾಡ್ಬಿಟ್ಟವ್ರೆ, ಸಖತ್ತಾಗೈತೆ ಸೂಪು,
ಸೂಪರ್ ಫ್ಯಾಂಟಾಸ್ಟಿಕ್.
ನಾನು ಫಸ್ಟ್ ಟೈಮು ಕಾಲು ಸೂಪ್ ಕುಡಿತಾ ಇರೋದು. ನೋಡಿ, ಕಾಲು ಬಿಟ್ಕೊಂಡ್ಬಿಟ್ಟಿದೆ
ಸಖತ್ತಾಗಿ ಕುಕ್ ಮಾಡವ್ರಿ ನೋಡ್ರಿ. ಕೆಲವು ಕಡೆ ಕಾಲು ಸೂಪ್ ತಗೊಂಡ್ರೆ ಕಾಲಲ್ಲಿ ಹಂಗಂಗೆ ಇರ್ತದೆಲ್ಲ, ಬೆಂದಿರಲ್ಲ, ಮತ್ತು ಸರಿಯಾಗಿ ಕ್ಲೀನ್ ಮಾಡಿರಲ್ಲ, ಕೂದಲೆಲ್ಲ ಹಂಗೆ ಇರ್ತದೆ.
ನೋಡ್ರಿ.
ಬಟ್ ಇಲ್ಲಿ ಆ ಥರ ಏನೂ ಇಲ್ಲ, ಫುಲ್ಲು ಕುಕ್ಕಾಗ್ಬಿಟ್ಟಿದೆ. ನಾವು ನಿಮ್ಗೆ ವರ್ಣನೆ ಮಾಡೋಕ್ಕಾಗ್ತಾಯಿಲ್ಲ, ಅಷ್ಟು ನೆಕ್ಸ್ಟ್ ಲೆವೆಲ್ ಆಗಿದೆ ಇಲ್ಲೆಲ್ಲ ಫುಡ್ಡು. ಕ್ವಾಂಟಿಟಿ ಆಗ್ಬೋದು, ಕ್ವಾಲಿಟಿ ಆಗ್ಬೋದು, ನೀಟ್ನೆಸ್ ಆಗ್ಬೋದು.
ಶಿವ ಸೂಪರ್.
ಯಾವ ರೇಂಜಿಗೆ ಕೊಟ್ಟವ್ರೆ ಕ್ವಾಂಟಿಟಿ ಅಂದರೆ, ಒಂದು ಪ್ಲೇಟ್ ತಿಂದಮೇಲೆ ಇನ್ನೊಂದು ಪ್ಲೇಟ್ ತಿನ್ನೋಕ್ಕಾಗಲ್ಲ, ಆ ರೇಂಜಿಗೆ ಕೊಟ್ಟವ್ರೆ ಕ್ವಾಂಟಿಟಿ. ಬಟ್ ತಿನ್ಬೇಕು ಅನಿಸುತ್ತೆ, ತಿನ್ನೋಕ್ಕಾಗಲ್ಲ, ತುಂಬ ಕೊಟ್ಟಿದ್ದಾರೆ ನೋಡಿ. ಇದಿಷ್ಟು ಖಾಲಿ ಮಾಡೋಷ್ಟೊತ್ತಿಗೆ ತುಂಬ ಟೈಮ್ ತಗೊಂಡೆ. ಸೂಪ್ಗೆ ಮಿರ್ಚಿ ಎಫೆಕ್ಟ್ ಕೊಟ್ಟವ್ರೆ, ಮತ್ತು ಪೆಪ್ಪರು ಅಷ್ಟೇ. ಈ ಚಿಲ್ ವೆದರ್ಗೆ ಯಾರಾದರೂ ಅರ್ಲಿ ಮಾರ್ನಿಂಗು ಬಂದು ನಾಷ್ಟಕ್ಕೆ ಇಡ್ಲಿ ಮತ್ತು ಕಾಲು ಸೂಪು ಮತ್ತು biriyani ತೊಗೊಂಬಿಟ್ಟು ತಿಂದ್ಬಿಟ್ರೆ ಸ್ವರ್ಗ. ಈಗ biriyani ಆಯಿತು, ಮತ್ತು ಕಾಲು ಸೂಪ್ ಟೇಸ್ಟ್ ಮಾಡಿದ್ದಾಯಿತು. ಈಗ ಇನ್ನೊಂದು ಬಂದಿದೆ variety, mutton fry. Mutton fry ತಾನೇ ಇದು?
ಒಂದು ಕೊಡಿ.
ಮಟನ್ ಫ್ರೈ ಬಂದಿದೆ, ಮತ್ತು ಫ್ರೆಶ್ಶು ನಾಟಿ ಬೋಟಿ ಗೊಜ್ಜು, ಬೋಟಿ ಫ್ರೈ, ಲಿವರ್ ಫ್ರೈ. ಇದನ್ನು ಒಂದು ಸ್ವಲ್ಪ ಟೇಸ್ಟ್ ಮಾಡ್ತೀನಿ. ನಮಗೆ ಸ್ಪೂನಲ್ಲಿ ತಿಂದ ಅಭ್ಯಾಸ ಇಲ್ಲ, ನಾವು ನಾಟಿ. ಇದು ಅಷ್ಟೇ ಕಣ್ರಿ. ನೋಡ್ರಿ ನೋಡ್ರಿ ಮಟನ್ ನೋಡ್ರಿ, ಯಾವ ರೀತಿ ಕುಕ್ ಮಾಡಿದಾರೆ ನೋಡ್ರಿ, ಹೊಗೆ ಹೋಗ್ತಾ ಇದೆ ನೋಡ್ರಿ. ನನಗಂತೂ ಬಾಯಲ್ಲಿ ನೀರು ಬರ್ತಾ ಇದೆ, ತಗೊಂಬಿಡ್ದೆ.
ನಮಗೆ ಕೊಡ್ದಂಗೆ ಒಬ್ಬನೇ ತಿಂತಾವನು.
ಮಸ್ತು.
ಹಾಂ ಹಾಂ, ಆ ಕರ್ಬೇವಿನ ಸೊಪ್ಪು ಮತ್ತು ಆ ಪೆಪ್ಪರು, ಮೇಲೆ ಈರುಳ್ಳಿ, ಸಣ್ಣ ಸಣ್ಣ ಸಣ್ಣದು ಮೆಣಸಿನ್ಕಾಯಿ ಬೀಜಗಳಿರ್ತಾವಲ್ಲ, ಬಾಯಿಗೆ ಸಿಗ್ತಾಯಿದೆ. ಹಿಂಗಿದೆ ಅಂದರೆ ತಿನ್ಬೇಕಾರೆ ಮಸಾಲೆ ಮಸ್ತು. ನೋಡಿ ಫ್ರೆಂಡ್ಸ್, ನೀವು ಟೇಸ್ಟ್ ಮಾಡಿ. ಅದಾದಮೇಲೆ ಈಗ ಇನ್ನೊಂದು ಬೋಟಿ ಲಿವರು, ಇದು ಮಟನ್ ಲಿವರು. ಇದನ್ನು ಕೈಯಲ್ಲಿ ತಿನ್ನೋಕ್ಕಲ್ಲ, ಯಾಕಂದರೆ ಬಿಸಿ ಜಾಸ್ತಿ ಇದೆ, ಕೈ ಸುಡುತ್ತೆ. ಅದರಿಂದ ಸ್ಪೂನಲ್ಲೇ ತಿಂತೀನಿ. ಇದ್ರದ್ದು ಟೇಸ್ಟ್ ಇದೆ ಹೇಳ್ತೀನಿ. ಎಲ್ಲ ಖಾರ ಖಾರ ತಿಂದು ಈ ಬಿಸಿ ಬಿಸಿ ಬಾಯಲ್ಲಿ ಕಂಡಾಗ ಹಾ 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 ಟೇಸ್ಟೇ ಬೇರೆ. ಸೂಪರ್. ಇದರಲ್ಲೂ ಅಷ್ಟೇ ಈರುಳ್ಳಿ ಹಾಫ್ ಬಾಯ್ಲು, ಮತ್ತು ಅದ್ರ ಮೇಲೆ ಕರ್ಬೇವಿನ ಸೊಪ್ಪು ಹಾಕಿದ್ದಾರೆ, ಮತ್ತು ಇದ್ರ ಮೇಲೂ ಸ್ವಲ್ಪ ಬೆಳ್ಳುಳ್ಳಿ ಎಲ್ಲ ಹಾಕಿದ್ದಾರೆ, ಹಸಿ ಬೆಳ್ಳುಳ್ಳಿ. ತುಂಬ ಡಿಫ್ರೆಂಟು ಟೇಸ್ಟ್ ಇದು. ಇದೊಂಥರ ನಾಟಿ ಟೇಸ್ಟ್ ಇದೆ, ಚೆನ್ನಾಗಿದೆ ಇದು. ನನಗಂತೂ ತಡ್ಕೊಳಕ್ಕಾಗ್ತಾಯಿಲ್ಲ, ಸಖತ್ತಾಗಿದೆ. ನಾನು ಫುಲ್ಲು ಎಂಜಾಯ್ ಮಾಡ್ಕೊಂಡು ತಿಂತಾಯಿದ್ದೀನಿ. ನಮ್ಮ ಹುಡುಗರು ಆ ಕಡೆ ಈ ಕಡೆ ತಿಂತವ್ರೆ, ಅವ್ರಿಗೆ ಏನು ಅನಿಸೈತೆ ಅಂತ ಗೊತ್ತಿಲ್ಲ, ಒಟ್ನಲ್ಲಿ ಬಾರಿಸ್ತಾವ್ರೆ ಅಷ್ಟೇ. ಇವ್ರು ಈ ಕಡೆ ಬಾರಿಸ್ತಾವ್ರೆ, ಇವ್ರು ಈ ಕಡೆ ಬಾರಿಸ್ತಾವ್ರೆ. ಹನುಮಂತರಾಜ್ ಅವರೇ, ಈ food ಬಗ್ಗೆ ಮತ್ತು ಈ ಟೇಸ್ಟ್ಗಳ ಬಗ್ಗೆ ನಿಮ್ಮ ಅನಿಸಿಕೆಗಳು ಏನು, ಏನು ಮಾತಾಡ್ತೀರಾ ಹೇಳ್ರಿ.
ಇದು swamybiriyani. ಸೊ nelamangala ಅರ್ಶಿನಗುಂಟೆ ಹತ್ರ ಮಾಡಿರೋದು. ನಾವು ಯಾವತ್ತೂ ಬಂದಿಲ್ಲ ಇಲ್ಲಿ, ಸೊ ಫಸ್ಟ್ ಟೈಮ್ ಬಂದಿರೋದು. ನಮ್ಮ ramcrazy ಅವರು ಇವತ್ತು ಬನ್ನಿ ಟೇಸ್ಟ್ ಮಾಡಿ ಅಂತ ಕರ್ಕೊಂಬಂದಿದ್ದಾರೆ. ತಿಂತಾಯಿದ್ದೀವಿ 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 ಅಂದಾಗ ನಾವು ಹೇಳೋದು ಬೇರೆ ಏನಿಲ್ಲ, ತುಂಬ ಚೆನ್ನಾಗಿದೆ. ಎಲ್ಲ ತಿಂದು ಹಾಕ್ಬಿಟ್ಟಿದ್ದೀನಿ. ಬೆಂಗಳೂರಿಂದ ಒಂದು 14 ಕಿಲೋಮೀಟ್ರ್ ಆಗುತ್ತೆ. ಇಲ್ಲ ಹೈವೇ ಪಕ್ಕದಲ್ಲೇ ಇರೋದು swamybiriyani ಅಂತ. ಸೊ 4 ಗಂಟೆ ಬಿರಿಯಾನಿನೂ ಇದೂ, 4 ಗಂಟೆ 4AM biryani ಇದೂ.
ಇದು 4 AM biryani
ಯಾರಾದರೂ ಬರೋರಿದ್ದರೆ ಸೊ 4 ಗಂಟೆನೇ ಇದೂ. ಬೆಳಗಿನ ಜಾವನೇ ಬನ್ನಿ, ಬಿಸಿ ಬಿಸಿ ಬಿರಿಯಾನಿ ತಿನ್ನಿ, ಎಂಜಾಯ್ ಮಾಡಿ.
ನೋಡಿದ್ರಲ್ಲ, ನಮ್ಮ ಹುಡುಗ ಒಬ್ಬ ರಿವ್ಯೂ ಕೊಟ್ಟ. ಈ ಕಡೆ ನಮ್ಮ ಬಾಸ್ ಇವರು ಇನ್ಚಾರ್ಜ್, ಇವ್ರು ರಿವ್ಯೂ ಕೇಳೋಣ ಬನ್ರಿ ಬನ್ರಿ ಕೇಳೋಣ ರಿವ್ಯೂನ. ಜಗದೀಶ್ ಇವರು ಜಿಂಗ್ಚಾಕ್ ಜಗದೀಶ್ ಅಂತ ನೀವು ರಾಮಣ್ಣ ದಮ್ ಬಿರಿಯಾನಿ ನೋಡಿರ್ತೀರ. ಅಲ್ಲಿ 2 ಪ್ಲೇಟ್ ಬಿರಿಯಾನಿ ಹಂಗೆ ತಿಂದವ್ರೆ. ಇವತ್ತು ಇಲ್ಲಿ ಯಾಕೋ ಕೈ ಸುಮ್ಮನೆ ಮೀಡಿಯಮಾಗಿ ಆಡ್ಬಿಟ್ರು ಯಾಕೋ. ಅಲ್ಲಿ ರಿವ್ಯೂ ಚೆನ್ನಾಗಿ ಬಂತು ಅಂದ್ಬಿಟ್ಟು ಏನಾದ್ರು ಇಲ್ಲಿ ರಿವ್ಯೂ ಜಾಸ್ತಿ ಕೊಡ್ತಾರೆ ಅಂದ್ಬಿಟ್ಟು ಏನೋ ತಿನ್ಲಿಲ್ವೇನೋ. ಮತ್ತು ಇಲ್ಲಿ ನನ್ನ ಟೇಸ್ಟ್ ಬಗ್ಗೆ ಏನು ಹೇಳ್ತೀರಾ ಜಗದೀಶ್, ನೀವು ಹೇಳಿ.
ಸ್ನೇಹಿತರೆ, ನಾನು ರಾಮಣ್ಣ ದಮ್ ಬಿರಿಯಾನಿಲಿ ನಿಮಗೆ ಎರಡು ಪ್ಲೇಟು ಊಟ ಮಾಡಿದ್ದೀನಿ ಅಂತ ಹೇಳಿದೆ ನಿಮಗೆ. ಇಲ್ಲಿ ಯಾಕೆ 2 ಪ್ಲೇಟ್ ತಿನ್ನೋಕ್ಕಾಗಿಲ್ಲ ಅಂದರೆ ಕ್ವಾಂಟಿಟಿ ಜಾಸ್ತಿ ಕೊಟ್ಟಿದ್ದರು ಸ್ನೇಹಿತರೆ, ಅದಕ್ಕೋಸ್ಕರ ಅಷ್ಟೇ. ಸ್ವಾಮಿ ದಮ್ ಬಿರಿಯಾನಿ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿದೆ. ನೀವು ಬನ್ನಿ, ಟೇಸ್ಟ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ.
ಅದೇನು ಹೇಳಂಗಿಲ್ಲ ಅವ್ರಿಗೆ, ಯಾಕಂದರೆ ಇದೆಲ್ಲ ಮಾಡ್ತಿರೋದು ಅವ್ರಿಗೋಸ್ಕರನೇ.
ಹೌದು,
ನಾನು ಸಬ್ಸ್ಕ್ರೈಬ್ ಮಾಡಿರಿ ಅಂತ ಕೇಳಲ್ಲ. ನಾನು ಲಾಲೆ 3-4 ವೀಡಿಯೋಸ್ ಬ್ಯಾಕೇ ನಿಲ್ಲಿಸ್ಬಿಟ್ಟೆ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಕೇಳೋದು. ಯಾಕಂದರೆ ನನ್ನ ಕಂಟೆಂಟ್ ನಿಮ್ಗೆ ಇಷ್ಟ ಆಗ್ತಿದೆ ಅಂತಂದಮೇಲೆ ನೀವು ಕೊಟ್ಟೇ ಕೊಡ್ತೀರ ಸಬ್ಸ್ಕ್ರೈಬು, ಲೈಕು, ಕಾಮೆಂಟು. ಮತ್ತು ನಾನು ಮಾಡೋ ವೀಡಿಯೋದಲ್ಲಿ ನಿಮ್ಗೆ ಇಷ್ಟ ಆಗಿದ್ರೆ, ಇಷ್ಟ ಆಗಿರುತ್ತೆ, ಇಷ್ಟ ಆದಮೇಲೆ ನೀವು ಬೇರೆಯವ್ರಿಗೆ ಶೇರ್ ಮಾಡೇ ಮಾಡ್ತೀರಾ ಅಂದ್ಕೊಂಡು ನಾನು ಅವೆಲ್ಲ ಕೇಳೋದಿಲ್ಲ, ಇನ್ಮೇಲೆ ಬಿಟ್ಬಿಟ್ಟಿದ್ದೀನಿ. ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತೇನು ಕೇಳಲ್ಲ. ಎಲ್ಲ ನಿಮ್ಮ ಪ್ರೀತಿ ನಿಮ್ಮ ಮೇಲೆ ಬಿಟ್ಬಿಟ್ಟಿದ್ದೀನಿ, ನೀವು ತೋರಿಸೋ ಪ್ರೀತಿ. ಅದರಲ್ಲೂ ಇವಾಗ ನಾನು ಎಲ್ಲಾದರೂ ಹೋದರೆ, ಎಲ್ಲಾದರೂ ಬಂದರೆ, ಯಾವ್ದಾರ ರಿಲೇಷನ್ಸ್ ಫಂಕ್ಷನ್ಸ್ಗಳಲ್ಲಿ ಹೋದರೆ ಅವ್ರು ನಾನು ನೋಡೋ ರೀತಿಯೇ ಬೇರೆ ಒಂಥರ, ಏನೋ ಒಂಥರ ನೋಡ್ತಾರೆ. ಇನ್ನೂ ಇಷ್ಟು ಚೆನ್ನಾಗಿ ಮಾಡ್ತಾಯಿದ್ದೀರಾ, ಇನ್ನೂ ಚೆನ್ನಾಗಿ ಮಾಡಿರಿ, ಹಂಗೆ ಮಾಡಿರಿ, ಹಿಂಗೆ ಮಾಡಿರಿ ಅಂತ ಅವರು ಕ್ರೆಡಿಟ್ಸ್ ಹೇಳ್ತಾರೆ. ಸೊ ಅದೆಲ್ಲ ನಿಮ್ಮಿಂದ ಬಂದಿರೋದು ನನಗೆ. ಇನ್ನು ಮುಂದೆನೂ ಅಷ್ಟೇ ಇದೇ ಥರ ನಾನು ವೀಡಿಯೋಸ್ ಮಾಡಾಕ್ತಾ ಇರ್ತೀನಿ. ನಿಮ್ಮ ಪ್ರೋತ್ಸಾಹ ಮತ್ತು ನಿಮ್ಮ ಬೆಂಬಲ ಇದೇ ರೀತಿ ನಮ್ಮ ಮೇಲೆ ಇರಲಿ, ನಮ್ಮ ಚಾನಲ್ ಮೇಲೆ. ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಸ್ನ ಮಾಡಿ ನಿಮ್ಮ ಮುಂದೆ ತೋರಿಸ್ತೀನಿ. ಇದೇ ರೀತಿ ನಿಮ್ಮನ್ನು ಮನರಂಜಿಸ್ತೀನಿ ಅಂತ ಹೇಳ್ತಾ ಇಲ್ಲಿ ಈ ಡಿಶಸ್ನ ಕಂಪ್ಲೀಟ್ ಮಾಡಿ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಬಾಯ್.
ಬಾಯ್.
ಬಾಯ್.